ಮಹಾನ್ ಸಾಹಸಿ ರಾಜಾರಾಯರು. ಯಾವುದೇ ಸತ್ಕಾರ್ಯ ಮಾಡಬೇಕಾದ್ರೂ ಒಂದು ನೆಗೆಟಿವ್ ರೋಲ್ ಇದ್ದೇ ಇರುತ್ತೆ, ಕೆಲವ್ರದ್ದು ಇದ್ದೇ ಇರುತ್ತೆ. ಅದು ವಿರುದ್ಧ ಹೋರಾಡೋದು ಕಷ್ಟ ಕೆಲವು ಸಂದರ್ಭಗಳಲ್ಲಿ. ಕೆಲವು ಭಾಳ ಪ್ರಭಾವಿ ವ್ಯಕ್ತಿಗಳಿರ್ತಾರೆ, ರಾಜಕೀಯವಾಗಿ ಭಾಳ ಪ್ರಬಲರಾಗಿರ್ತಾರೆ, ಏನೇನೋ ಸಮಸ್ಯೆಗಳನ್ನು ಒಡ್ಡುತ್ತಾರೆ. ಇದಾಗಬಾರ್ದು ಅಂತ, ಇದಾಗದೆ ಹೋದ್ರೆ ಅವ್ರಿಗೆ ಸಂತೋಷ ಕೊಡುವ. ಅದೇ ರಾಜರಾಯರ ಸಂಕಲ್ಪ ಎಷ್ಟು ಗಟ್ಟಿಯಾಗಿತ್ತು ಅಂದರೆ ಯಾರೂ ಅವ್ರನ್ನ ಏನೂ ಮಾಡೋಕ್ಕಾಗಲಿಲ್ಲ, ಅಳ್ಳಾಡ್ಸೋಕ್ಕಾಗಲಿಲ್ಲ. 50 ಲಾಂಗ್ ಇಯರ್ಸ್ ಪುರಂದರರ ಮಹತ್ ಸಾಧನೆ, ಪುರಂದರರ ಆರಾಧನೆಯ ಮಹತ್ ಸಾಧನೆ ಮಾಡಿದಂತಹ ಕರ್ನಾಟಕ ಕಂಡ ಏಕೈಕ ವ್ಯಕ್ತಿ ರಾಜರಾಯರು ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಈ ಥರ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ನಮ್ಮಲ್ಲಿದ್ದಂಥದ್ದು ಕಳ್ಕೊಳ್ಳೋದೇ ಜಾಸ್ತಿ, ಇದರಿಂದ ಪಡ್ಕೊಳ್ಳೋದು ಏನಿರಲ್ಲ. ಪಡ್ಕೊಳ್ಳೋದು ಏನು, ನಿಮ್ಮಂಥವರೆಲ್ಲರ ಪ್ರೀತಿ, ವಿಶ್ವಾಸ, ಗೌರವ ಅದೊಂದೇ ಇರೋದು. ಎಲ್ಲದಕ್ಕಿಂತ ದೊಡ್ಡ ಆಸ್ತಿ ಅದೇ. ಜನರಿಂದ ಗಳಿಸುವಂತಹ ಪ್ರೀತಿ ವಿಶ್ವಾಸ ಇದೆಯಲ್ಲ, ಅದೇ ದೊಡ್ಡ ಆಸ್ತಿ. ವಿದ್ವಾಂಸರಿಂದ ಪ್ರೀತಿ ವಿಶ್ವಾಸವನ್ನು ಗಳಿಸೋದು ಇದೆಯಲ್ಲ, ಅದೇ ಒಂದು ದೊಡ್ಡ ಆಸ್ತಿ. ಮೊದಲು ಮುಳುಬಾಗಿಲು ಪ್ರಾರಂಭ ಮಾಡ್ಬಿಟ್ಟಾಗ ಏನು ರಾಜಾರಾಯರ ಬುದ್ಧಿ ಇಲ್ಲ, ಬೆಂಗಳೂರಲ್ಲಿ ಮಾಡಬಾರ್ದಾಗಿತ್ತಾ, ಇನ್ನೂ ಎಷ್ಟು ಜನ ಬರ್ಬೋದಾಗಿತ್ತು, ಮುಳುಬಾಗಿಲು ಯಾಕೆ ಮಾಡಿದ್ರು, ಏನೇನೋ ಇದೆಲ್ಲ ಇತ್ತು. ಯಾವುದಕ್ಕೂ ಅವರು ಮನಸ್ಸು ಕೊಡಲಿಲ್ಲ. ಮುಳುಬಾಗಿಲು ಒಂದು ಕ್ಷೇತ್ರ, ಹರಿದಾಸರ ಕ್ಷೇತ್ರ. ಶ್ರೀಪಾದರಾಜರಿಂದಲೇ ನಮ್ಮ ಹರಿದಾಸ ಸಾಹಿತ್ಯ ಅನ್ನುವಂಥದ್ದು ಅಷ್ಟು ಪ್ರಕಾಶಮಾನಕ್ಕೆ ಬಂದಿದ್ದು. ಇನ್ನು ಇಲ್ಲಲ್ದೆ ಇನ್ನೆಲ್ಲಿ ಮಾಡಬೇಕು? ಬೆಂಗಳೂರಲ್ಲಿ ಅಲ್ಲಿ ಎಲ್ಲ ಆಗುತ್ತೆ, ಎಲ್ಲ ಥರದ ಆ್ಯಕ್ಟಿವಿಟಿನೂ ಬೆಂಗಳೂರಲ್ಲಿ ಆಗುತ್ತೆ. ಬೆಂಗಳೂರಲ್ಲಿ ಆಗೋದು ದೊಡ್ಡದು ಏನಲ್ಲ, ಆದರೆ ಎಲ್ಲಿ ಕ್ಷೇತ್ರದಲ್ಲಿ ಆಗಬೇಕೋ ಅಲ್ಲಿ ಆಗಬೇಕು ಅನ್ನೋ ಆಯ್ಕೆ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟ. ಅದಕ್ಕೂ hats off to Rajarao for his excellent decision. ಆ ಡಿಸಿಷನ್ ತಗೊಳ್ಳದೆ ಹೋಗಿದ್ರೆ ನಾವು ಯಾರು ಮುಳುಬಾಗಿಲು ಖಂಡಿತ ಬರ್ತಾ ಇರಲಿಲ್ಲ, ಖಂಡಿತ ಬರ್ತಾ ಇರಲಿಲ್ಲ. ಸುಮ್ಮನೆ ಯಾಕೆ ಬರ್ತಾರೆ? ಹಾಗಾಗಿ ರಾಜಾರಾವ್ ಮಾಡಿರುವಂಥ ಈ ಹರಿದಾಸ ಪುರಂದರ ಕೃತಿಗಳ ಗಾಯನದ ಪ್ರಚಾರ ಇಲ್ಲೇ ಅಲ್ಲ, ಇಡೀ ವಿಶ್ವದಲ್ಲಿ ಹರಡಿದೆ ಅಂತ ಹೇಳೋಕೆ ನಾನು ತುಂಬ ಸಂತೋಷ ಪಡ್ತೀನಿ. ಇಲ್ಲೇ ಅಲ್ಲ, ಬರೀ ಕರ್ನಾಟಕನೇ ಅಷ್ಟೇ ಅಲ್ಲ, ಎಷ್ಟೋ ಜನ ಅಮೆರಿಕಾದಿಂದ ಬಂದವರು ಇಲ್ಲಿ ಹಾಡಕ್ಕೆ ಬರಬೇಕು, ಹಾಡಬೇಕು ಅನ್ನೋ ಅಭೀಷ್ಟವನ್ನು, ಅವರ ಆಸೆಯನ್ನು ವ್ಯಕ್ತಪಡಿಸೋದು ನಾನೇ ಕೇಳಿದ್ದೀನಿ. ನಾನು ಕ್ಲೀವ್ಲ್ಯಾಂಡ್ಗೆ ಹೋದಾಗ ಅಲ್ಲಿ ಮಾತಾಡಿದ್ದು ಕೇಳಿದ್ದೀನಿ. ಅವ್ರು ಯಾರು ತಮಿಳ್ನವ್ರವರು, ಅವ್ರಿಗೇನು ಹೇಳಬೇಕಾದ್ದೇನಿರಲಿಲ್ಲ, ಅವ್ರಿಗೆ ಅದರ ಅವಶ್ಯಕತೆಯೂ ಇರಲಿಲ್ಲ. ಅವ್ರು ಹೇಳಿದ್ರು, ಎನ್ನ ಇದು ಕರ್ನಾಟಕ ಹಂಗೆ ಇದು ಮುಳುಬಾಗ್ಲಿರಕ್ಕೆ ಹಂಗೆ ಪುರಂದರ ಸಾಧನೆ ಪಂಡ್ರ ನಾ ಅವ್ರಿಗೆ ಪಾಡಣಮೆ ಅಂತ ಒಬ್ಬ ವಿದ್ವಾಂಸ ಹೇಳಬೇಕಾದ್ರೆ, ಅಂದರೆ ಸಾಮಾನ್ಯ ವಿದ್ವಾಂಸ ಏನಲ್ಲ. ಅಂದರೆ ನಮ್ಮ ಮುಳುಬಾಗ್ಲಲ್ಲಿ ರಾಜಾರಾಯರು ಎಂಥ ಒಂದು ಈ ಪುರಂದರರ ಪದಗಳ ಆ ಪರಿಮಳವನ್ನು ಬೀರಿದ್ರು ಅಂತ ಹೇಳೋದಕ್ಕೆ ನಾನು ತುಂಬ ಸಂತೋಷ ಪಡ್ತೀನಿ.
ಗೊತ್ತಿದ್ದವ್ರು ಹೇಳೋದಲ್ಲ, ಒಂದು ಸರಿ ಗೊತ್ತಿಲ್ಲದೇನೆ ಅದು ಕರ್ನಾಟಕೇತರರು ಮಾತಾಡುವಂಥದ್ದು, ಅದು ತುಂಬ ವಿಶಿಷ್ಟವಾದ್ದು. ಅದಕ್ಕೆ ಸುಮ್ಮನೆ ಹಾಗೆ ಬಂದಿಲ್ಲ ಅದು. ರಾಜರಾಯರ ಬದುಕನ್ನೇ ಅವರು ಅದಕ್ಕೋಸ್ಕರ ಮುಡುಪಿಟ್ಟು ಪುರಂದರರ ಆರಾಧನೆಗೆ ತಮ್ಮನ್ನು ತಾವೇ ಅರ್ಪಿಸಿಕೊಂಡಿದ್ದಂಥ ಒಬ್ಬ ಮಹಾನ್ ಸ್ನೇಹಿತ, ಗೆಳೆಯ. ನಮ್ಮ ಮನೆಗೆ ಬಂದಾಗ ಗಂಟೆಗಳ ಗಟ್ಟಲೆ ನಾವು ಮಾತಾಡ್ತಾ ಇದ್ವಿ. ಯಾಕೆಂದರೆ ಒಬ್ಬ ಆರ್ಗನೈಸರಾಗಿ ಎಷ್ಟೆಷ್ಟು ಕಷ್ಟಗಳಿವೆ ಮಾಡೋದು. ಬಿಸಿಬೇಳೆ ಬಾತ್ ಮಾಡಿದ್ರೆ ಏನು ರೀ ಉಪ್ಪಿಟ್ಟೆ ಮಾಡಲಿಲ್ಲ ಅಂತಾರೆ, ಉಪ್ಪಿಟ್ಟು ಮಾಡಿದ್ರೆ ಬರೀ ಏನು ಬಿಸಿಬೇಳೆ ಬಾತೆ ಹಾಕ್ತಾರೆ ಅಂತಾರೆ, ಏನು ಬರೀ ಬಿಸಿಬೇಳೆ ಬಾತೆನಾ, ಏನು ಚೇಂಜ್ ಇಲ್ವಾ ಅಂತಾರೆ. ಎಲ್ರಿಗೆ ಯಾರಿಗೆ ಕೇಟರ್ ಮಾಡೋದು ನಾವು? ಕೆಲವು ಕೆಲಸಗಳಲ್ಲಿ ಗೊಜ್ಜು ಹಾಕಲಿಲ್ಲ ಅಂತ ಗಲಾಟೆ ಮಾಡ್ತಾರೆ. ಹಾಡಲೇ ಹೋಪ್ಲೆಸ್, ಹಾಡಲಿಲ್ಲ ಅದು ಬಿಟ್ಟುಬಿಟ್ರು, ಗೊಜ್ಜು ಹಾಕಲಿಲ್ಲ. ಸಾರ್ವಜನಿಕವಾಗಿ ಒಬ್ಬ ಆರ್ಗನೈಸರು ಕಂಡುಕೊಂಡ ಸಮಸ್ಯೆಗಳು ಅಲ್ಲಿ ಜಗಳ ಆಡೋಕ್ಕಾಗಲ್ಲ, ನೀನು ಗೆಟ್ ಔಟ್ ಅಂತ ಹೇಳೋಕ್ಕಾಗಲ್ಲ. ಸಾರ್ವಜನಿಕ ಇದು, ಗೆಟ್ ಔಟ್ ಅಂತ ಹೇಳೋಕ್ಕಾಗಲ್ಲ, ಇರುವಂತಲೂ ಹೇಳೋಕ್ಕಾಗಲ್ಲ. ಹೋದ್ರೆ ಸಂತೋಷ, ಆದ್ರೆ ಅವನು ಹೋಗಲ್ಲ. ಈ ಥರ ಸಂದಿಗ್ಧ ಪರಿಸ್ಥಿತಿಗಳು ಒಬ್ಬ ಆರ್ಗನೈಸರ್ಗೆ ಬರುವಂತಹದ್ದು ಭಾಳ ನ್ಯಾಯವೇ. ಆದರೆ ಮುಳುಬಾಗ್ಲಲ್ಲಿ ಒಂದು ಸರಿನೂ ಆ ಥರ ಒಂದು ಆತಂಕವಾದಂಥ ವಾಗಿ ವಿಜೃಂಭಿಸ್ತಾ ನೀವೆಲ್ಲ ನಡೆಸಿದ್ದೀರಿ. ಆದರೂ ಒಂದು ವೈಡ್ ಇರುತ್ತೆ, ಅದನ್ನು ಫಿಲಪ್ ಮಾಡೋಕ್ಕೆ ಯಾರ ಕೈಲೂ ಆಗಲ್ಲ. ಅವ್ರು ಅವರೇ. ರಾಜಾರಾವ್ ಜಾಗನ ತುಂಬೋಕೆ ಸಾಧ್ಯವಿಲ್ಲ. ಹಾಗಂದ್ಬಿಟ್ಟು ನಾವು ಸುಮ್ಮನೆ ಇರೋಕ್ಕೂ ಆಗಲ್ಲ. ಈ ಸಾಮಾನ್ಯವಾಗಿರುತ್ತೆ, ಏನು ರಾಜಾರಾಯರು ಹೋದ್ರು ಆಗೋಯ್ತು, ಪುರಂದರ ಸೇವಾ ಸಮಿತಿ ಮುಗಿದೋಯ್ತು ಅಂತ ಹೇಳಿ. ಪ್ರಸಾದ್ ಆ್ಯಂಡ್ ಟೀಮ್, ನೀವು ನಿಜವಾಗ್ಲೂ ಈಗ ರಾಜಾರಾಯರು ಭೌತಿಕವಾಗಿ ನಮ್ಮ ಜೊತೆ ಇಲ್ಲದೇ ಇರ್ಬೋದು, ಆದರೆ ಇಲ್ಲಿ ಅವ್ರು ನೋಡ್ತಾ ಇರ್ತಾರೆ, ವ್ಯವಸ್ಥೆ ಸರಿಯಾಗಿದೆಯಾ, ಎಲ್ಲ ಕೂತ್ರ ಸಂಗೀತಗಾರ ಬಿಸಿಬೇಳೆ ಬಾತ್ ತಿಂದ್ರ ಇಲ್ವಾ, ಇವರು ಕೇಸರಿ ಬಾತ್ ಹಾಕ್ಸ್ಕೊಂಡ್ರ. Very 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 sharp person. ಆದ್ದರಿಂದ ನಿಮ್ಮ ಟೀಮ್ ಸೇರಿ ಮಾಡ್ತಾ ಇರೋವಂಥ ಕೆಲಸ ಬಹಳ ಸ್ತುತ್ಯಾರ್ಹವಾದ್ದು. ನಾವು ಬರ್ತೀವಿ, ತಿಂಡಿ ತಿಂತೀವಿ, ಊಟ ಮಾಡ್ತೀವಿ, ಹಾಡ್ತೀವಿ, ಹೋಗ್ತೀವಿ. ಅದೇನು ದೊಡ್ಡದು ನಾನೇನು ಹೇಳಲ್ಲ. ಯಾಕೆಂದರೆ ಪುರಂದರ ಕೊಟ್ಟಿರುವಂತಹ ಪ್ರಸಾದಕ್ಕೆ ನಾವೇನು ಕೊಟ್ಟರೂ ಕಡಿಮೆನೆ. ಇಡೀ ವಿಶ್ವವನ್ನೇ ಗೆದ್ದಂತಹ ಒಂದು ಜಗದೋದ್ಧಾರನ MS Subbulakshmi ಅಮೇರಿಕಲ್ಲಿ ಹಾಡ್ಬಿಟ್ಟು ಪುರಂದರನ್ನ ಆ ಮಟ್ಟಕ್ಕೆ ಏರಿಸ್ಬಿಟ್ಲು. ಅದೇ ಒಂದು ಕೃತಿಯಲ್ಲಿ ಅವ್ರಿಗೆ ನಾವು ಸುಮ್ಮನೆ ಮನೇಲಿ ಕೂತ್ಕೊಂಡು ರಾಜಾರ ಬಗ್ಗೆ ಏನೋ ಮಾತಾಡೋದು ಪ್ರಯೋಜನ ಇಲ್ಲ, ಅದನ್ನು ಅದರಲ್ಲೇನು ಪ್ರಯೋಜನವೂ ಇಲ್ಲ. ಇಲ್ಲಿಗೆ ಬರಬೇಕು, ನಮ್ಮ ನಮ್ಮನ್ನ ಕೈಲಾದ ಕೈಂಕರ್ಯವನ್ನು ಮಾಡಬೇಕು, ಕೈಲಾದ ಧನ ಸಹಾಯನೂ ಮಾಡಬೇಕು, ಇಲ್ಲ ಅಂತಲೂ ಹೇಳಲ್ಲ. ಅದನ್ನು ಕೇಳಲಿಲ್ಲ ನೀವು ಹೇಳ್ಬಿಡ್ಬೇಡಿ, ಅದನ್ನು ಕೇಳ್ತೀವಿ, ಇಲ್ಲ ಅಂತಲೂ ಅಲ್ಲ. ಏನೇನು ಸಹ ಸಾಧ್ಯವೋ ಅದನ್ನು ದಯಮಾಡಿ ಆರ್ಥಿಕವಾಗೂ ಸಂಸ್ಥೆಯನ್ನು ಬೆಳೆಸಬೇಕಾಗುತ್ತೆ. ಎಷ್ಟೋ ಸಂದರ್ಭಗಳು ಒಬ್ಬ ವ್ಯಕ್ತಿ ಇಲ್ದ ಅಂದರೆ ಸಾಮಾನ್ಯವಾಗಿ ದಾನ ಧರ್ಮ ಮಾಡೋರು ಸ್ವಲ್ಪ ಹಿಂಜರಿತಾರೆ. ಆದರೆ ಇಲ್ಲ, ಆ ಥರದ್ದು ಏನೂ ಆಗಿಲ್ಲ. ಅದೇ ರೀತಿಯ same tempo has been continued as though Rajarao is there. ಹಾಗಾಗಿ ಇವರೆಲ್ಲ ನಮ್ಮ ಸ್ನೇಹಿತರು ಸೇರಿ ಶಾಂತಿನ ಹ್ಯಾಕ್ ಕೋರಬೇಕು, ಒಂದು ಆತ್ಮಕ್ಕೆ ಶಾಂತಿಯನ್ನು ಹ್ಯಾಕ್ ಕೋರಬೇಕು. ಅವ್ರಿಗೆ ಜಿಲೇಬಿ ಇಷ್ಟ ಆಗಿತ್ತು, ನಾವು ಜಿಲೇಬಿ ತಿಂದ್ಬಿಡೋದಲ್ಲ, ಹಾಗೆ ಮಾಡೋದು. ಇದ್ದಾಗ ಅವ್ರನ್ನ ಸಿಕ್ಕಾಪಟ್ಟೆ ಹಿಂಸೆ ಮಾಡಿಬಿಡೋದು, ಅವ್ರು ಹೋದ್ಮೇಲೆ ಅವ್ರಿಗೆ ಜಿಲೇಬಿ ಇಷ್ಟ ನಾವು ತಿನ್ನೋದು. ವೈಕುಂಠ ಸಮಾರಾಧನೆ ದಿವಸ ಅವ್ರಿಗೆ 4 ಸ್ವೀಟ್ ಇಷ್ಟ, ನಾನು 4 ಸ್ವೀಟ್ ತಿನ್ನೋದು. That has no meaning at all. ಹಾಗಾಗಿ ನಿಜವಾದಂತಹ ಆತ್ಮಶಾಂತಿ ಕೋರಬೇಕಾದರೆ ಈ ಪುರಂದರರ 3 ದಿವಸಗಳ ಉತ್ಸವ ವೈಭವವಾಗಿ ನಡಿಬೇಕು. ಕನ್ನಡಕ್ಕೆಲ್ಲ ಕರ್ನಾಟಕ ವಿದ್ವಾಂಸರು ಬರಬೇಕು. Don't expect any invitations. ಇದಕ್ಕೆ ಇನ್ವಿಟೇಷನ್ ಬೇಕಿಲ್ಲ. ದೇವಸ್ಥಾನಕ್ಕೆ ಹೋಗಿ ಇನ್ವಿಟೇಷನ್ ಯಾಕೆ ಬೇಕು? ಬನ್ನಿ, ಸಾಧ್ಯವಾದರೆ ಹಾಡಿ, ಇಲ್ಲದೆ ಅವರ ಕೈ ಮುಗಿರು ಹೋಗಿ. ಏನು nothing wrong in it. ಎಲ್ರಿಗೂ ಆದಷ್ಟು ಅಕಾಮಿಡೇಟ್ ಮಾಡುವಂಥದ್ದು ಮಾಡ್ತಾರೆ ಪಾಪ, ಇಲ್ಲ ಅಂತಲೂ ಅಲ್ಲ. ಎಷ್ಟೋ ಸಂದರ್ಭಗಳು ಗೊತ್ತಾಗಲ್ಲ ಯಾರು ಹಾಡ್ತಾರೆ ಯಾರು ಹಾಡಲ್ಲ ಅಂತ ಗೊತ್ತಾಗಲ್ಲ. ಹಾಗಾಗಿ ನೀವು ಹಾಡೋರಾದರೆ ನೀವು ಹಾಡ್ತೀವಿ ಅಂತ ಬಂದು ಹೇಳಿ, ಏನೋ ಒಂದು ಅವಕಾಶವಾಗುತ್ತೆ. ಹಾಗಾಗಿ ಇವತ್ತು ಪುರಂದರದಾಸರ ಪುಣ್ಯ ದಿನ. ಮಹಾನ್ ಚೇತನ ಪುರಂದರದಾಸರು ಹೀಗೆ ಹಾಗೆ ಅಂತ ಹೇಳೋಕ್ಕೆ ಆಗಲ್ಲ. ಅವರ ಸಂಗೀತದ ಅವರ ದೇವರನಾಮಗಳನ್ನು ಒಟ್ಟಿಗೆ ಸೇರಿಸ್ಬಿಟ್ರೆ, ಅಂದರೆ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಪಾರಿಭಾಷಿಕ ಶಬ್ದಗಳ ಆ ಕೃತಿಗಳನ್ನು ಒಟ್ಟಿಗೆ ಸೇರಿಸಿದ್ರೆ ಬಹುಶಃ ಯಾರೂ ಮ್ಯಾಚ್ ಮಾಡದಂತಹ ಒಂದು ಸಂಗೀತ ಗ್ರಂಥವನ್ನು ಪುರಂದರದಾಸರು ಮಾಡಿಬಿಟ್ರು. ಸಂಗೀತ ಗ್ರಂಥ ಅದೇ, ಬೇರೆ ಎಲ್ಲ ಮಾಡೋದು ರಾಮಮತ್ಯನೋ ಬರದ ಸರಿ, ಅವೆಲ್ಲ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಅಲ್ಲ. ಪುರಂದರರು ಪ್ರಾಕ್ಟಿಕಲ್ ಪರ್ಸನ್. ಹಾಡಬೇಕು, ತಾಳಬೇಕು, ತಕ್ಕ ಮೇಳಬೇಕು, ಪ್ರಾಕ್ಟಿಕಲ್ ಅದು. ಗಳಶುದ್ಧಿ ಇರಬೇಕು, ಪ್ರಾಕ್ಟಿಕಲ್. ವಾಯ್ಸ್ ಚೆನ್ನಾಗಿ ಇಟ್ಕೊಳ್ಳಪ್ಪ ಅಂತ ಪರವಾಗಿಲ್ಲ, ಆಗಾಗ ಸಂದರ್ಭೋಚಿತದಾಗ ಆಂಬಡೆ ತಿನ್ನು ಪರವಾಗಿಲ್ಲ, ನೋ ಪ್ರಾಬ್ಲಮ್. ಆದರೂ ಗಳಶುದ್ಧಿ ಇರಬೇಕು, ಶಾಂತ ವೇಳೆ ಇರಬೇಕು. ಎಂಥ ಪ್ರಾಕ್ಟಿಕಲ್ ಪರ್ಸನ್ ಪುರಂದರದಾಸರು. ಗ್ರಂಥಗಳು ನೋಡಿ ನಾವು ಹಾಡೋಕ್ಕಾಗಲ್ಲ, ಹೀಗಿತ್ತು ಅಂತ ಅನ್ಕೋಬೋದು. ನೀವೇನಾರು ವೆಂಕಟಮಖಿಯ ಚತುರ್ದಂಡ ಪ್ರಕಾಶಕ್ಕೆ ಓದಿದ್ರೆ ಏನೂ ಅರ್ಥವಾಗಲ್ಲ, ಏನೂ ಅರ್ಥವಾಗಲ್ಲ. ಆಮೇಲೆ ಬಂದಂಥ ಆ 72 ಮೇಳಗಳ ಸರಣಿಗಳು ಬಂತಲ್ಲ, ಅದರ ಮೇಲೆ ಕೃತಿಗಳು ಬಂತಲ್ಲ, ಆವಾಗ ಓ ಇದು ಹೀಗೆ ಅಂತ ಅರ್ಥ ಆಗುತ್ತೆ. ಹಾಗೆ ಪುರಂದರರು ರಾಮಾಮಾತ್ಯನೂ ಸಹ, ಅಂದರೆ ಆಗಿನ ಕಾಲಿಗೆ ಮಹಾನ್ ಸಂಗೀತ ಶಾಸ್ತ್ರಜ್ಞನೂ ಪುರಂದರರನ್ನ ಫಾಲೋ ಮಾಡ್ದ. ಇದು ಒಬ್ಬ ತಮಿಳ್ ವಿದ್ವಾಂಸರ ಅವರ ರಂಗರಾಮಾನುಜಯ್ಯಂಗಾರ್ ಅಂತ ಅವರು ಉಲ್ಲೇಖ ಮಾಡಿದ್ದಾರೆ. ಪುರಂದರರನ್ನ Ramamatya and Venkatamakhi they have followed ಅಂದ್ಬಿಟ್ಟು ಒಬ್ಬ ತಮಿಳ್ನವರು ಪುರಂದರದಾಸರನ್ನ ಮೆನ್ಷನ್ ಮಾಡಿದ್ದಾರೆ. ಹೀಗೆ ಪುರಂದರರ ಆ ಮಹಾನ್ ಚಿಂತನೆ, ಅವರ ಅಸಾಧಾರಣವಾದಂತಹ ಬುದ್ಧಿವಂತಿಕೆ, ಅಸಾಧಾರಣವಾದಂಥ ಪ್ರಾಕ್ಟಿಕಲ್ ನಾಲೆಡ್ಜ್. 4,75,000 ಅಂದ್ಕೊಳ್ಳಿ, ಬೇಡ ಏನೋ ಎಕ್ಸಾಜರೇಷನ್ ಅಂತ ಇಟ್ಕೊಳ್ಳಿ, 3 ಲಕ್ಷ ಅಂದ್ಕೊಳ್ಳಿ, ಅಷ್ಟೂ ಬೇಡ, 2 ಲಕ್ಷ ಅಂದ್ಕೊಳ್ಳಿ, ಅಷ್ಟೂ ಬೇಡ, 1 ಲಕ್ಷ ಅಂತ ಇಟ್ಕೊಳ್ಳಿ. 1 ಲಕ್ಷ ಕೃತಿಗಳನ್ನು ಮಾಡಿದವರು ಎಷ್ಟು ರಾಗಗಳನ್ನು ಪ್ರಯೋಗ ಮಾಡಿರ್ಬೋದು? 1 ಲಕ್ಷ ಕೃತಿಗಳನ್ನು ಮಾಡಿರುವವರು ಎಷ್ಟು ರಾಗಗಳನ್ನು ಪ್ರಯೋಗ ಮಾಡಿರ್ಬೋದು? ಏನು 50-100 ರಾಗ ಪ್ರಯೋಗ ಮಾಡೋಕ್ಕಾಗುತ್ತಾ? ಮಿನಿಮಮ್ ಒಂದು 10,000 ರಾಗಗಳನ್ನಾರು ಅವರು ಮಾಡಿರಲೇಬೇಕು, ಇಲ್ಲದ್ರೆ ಹಾಡೋಕ್ಕೆ ಸಾಧ್ಯವೇ ಇಲ್ಲ. ಆಗಿನ ಕಾಲಕ್ಕೆ 10,000 ರಾಗಗಳ ಒಂದು ಸಾಧಾರಣವಾದಂತಹ ಆ ಜ್ಞಾನ ಸಾಮ್ರಾಜ್ಯವನ್ನು ಸೃಷ್ಟಿಸಿಕೊಂಡಿದ್ದ ಪುರಂದರದಾಸರನ್ನ ನಾವು ಏನಂತ ಹೇಳಬೇಕು? ಅನ್ಫಾರ್ಚುನೇಟ್ಲಿ ನಮಗೆ ಯಾವ ಉಲ್ಲೇಖಗಳಿಲ್ಲ, ಡಾಕ್ಯುಮೆಂಟೇಷನ್ ಇಲ್ಲ. ನಾವು ಅಂದ್ಕೊಳ್ತೀವಿ, ನಾನು ಮನೆ ಕಟ್ತೇ ಹೋದರೆ ನಾನು ತುಂಬ ದುಃಖ ಪಡ್ತೀನೋ ಮನೆ ಕಟ್ಟಲಿಲ್ಲ ಅಂತ. ಅಥವಾ ನಾನು 1 ಲಕ್ಷ ರೂಪಾಯಿ ಎಲ್ಲಾರು ಯಾವುದೋ ಬ್ಯಾಂಕಲ್ಲಿ ಹಾಕಿದ್ದು ಹೊಟ್ಟೋಯ್ತು ಅಂದರೆ ಭಾಳ ಬೇಜಾರು ಪಟ್ಕೊಳ್ತೀನಿ. ಓ, ಅಷ್ಟು ಹಾಕಿದ್ದೆ ನಾನು, 50 ಲಕ್ಷ ಹಾಕಿದ್ದೆ, 1 ಕೋಟಿ ಹಾಕಿದ್ದೆ, 25 ಲಕ್ಷ ಹಾಕಿದ್ದೆ, ಭಾಳ ಬೇಜಾರು ಮಾಡ್ಕೊಳ್ತೀವಿ. ಎಷ್ಟೋ ಜನ ಸೂಯಿಸೈಡೇ ಮಾಡ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ ಅಂದ್ಕೊಳ್ತೀವಿ. 4,75,000 ಕೃತಿಗಳನ್ನ ಕಳ್ಕೊಂಬಿಟ್ವಲ್ಲ, ಈಗ 1,000ನೂ ಇಲ್ವಲ್ಲ. ಒಂದು ದಿವಸ ನಾವು ಕಣ್ಣೀರು ಹಾಕಿದೀವ, ಇಷ್ಟು ಹೋಯ್ತಲ್ಲ, ಎಲ್ಲಿಗೆ ಹೋಯ್ತು? ಅದಕ್ಕೆ ನಾವು ವ್ಯಸನ ಪಡಬೇಕು. ಕನ್ನಡಿಗರು ಈ ದೃಷ್ಟಿಯಲ್ಲಿ ವ್ಯಸನ ಪಡಬೇಕು, ಈ ದೃಷ್ಟಿಯಲ್ಲಿ ಕನ್ನಡಿಗರಿಗೂ ರಿಸರ್ಚ್ ಮಾಡಬೇಕು. ಈ ರೀತಿ ಎಲ್ಲಿ ಹೋಯ್ತು, ಹೇಗೆ ಹೋಯ್ತು ಅಂತ ಯೋಚನೆ ಮಾಡಬೇಕು, ಕಣ್ಣೀರು ಹಾಕಬೇಕು, ಪುರಂದರ ನಮಿಸ್ಬೇಕು. ಇದು ನಾವು ಇಂಥ ಇವತ್ತು ಅಮಾವಾಸ್ಯೆಯ ದಿವಸ, ಅವರ ಮಹಾನ್ ಪುಣ್ಯ ದಿವಸ, ಮಹಾತ್ಮ 40 ವರ್ಷಗಳಲ್ಲಿ 4,75,000 ಕೃತಿಗಳನ್ನು ಮಾಡಿ ಇಡೀ ಕರ್ನಾಟಕ ಚರಿತ್ರೆಯಲ್ಲಿ, ಇಡೀ ಭಾರತೀಯ ಚರಿತ್ರೆಯಲ್ಲಿ ಒಬ್ಬ ಕ್ರಾಂತಿಕಾರಿ ಹರಿದಾಸನಾಗಿ ಮೆರೆದಂತಹ ಪುರಂದರದಾಸರ ಆ ಪುಣ್ಯದ ದಿವಸ ನಾವೆಲ್ಲ ಇವತ್ತು ಸೇರಿದ್ದೀವಿ. ನಮ್ಮ ಕೈಲಿ ಏನು ಕೊಡೋಕ್ಕಾಗುತ್ತೆ, ನಾವೇನು ಮಾಡೋಕ್ಕಾಗಲ್ಲ. ಅವರ ಪಾದಾರವಿಂದಗಳಿಗೆ ಅವರು ಮಾಡಿದ ಕೃತಿಗಳನ್ನು ಹಾಡಿ ನಮ್ಮ ಸಾರ್ಥಕ್ಯವನ್ನು ನಾವು ಕಂಡುಕೊಂಡ್ರೆ ಸಾಕಾಗಿದೆ. ಇವೆಲ್ಲ ನಾವು ಈ ಸಂದರ್ಭದಲ್ಲಿ ಏನು ಮತ್ತೊಮ್ಮೆ ಪುರಂದರದಾಸರು ಹುಟ್ಟು ಬರಲಿ, ಸನಾತನ ಧರ್ಮ ಅಳಿಸೋಗ್ತಾ ಇದೆ, ನಮ್ಮ ಧರ್ಮ ಅಳಿಸೋಗ್ತಾ ಇದೆ, ಧರ್ಮದ ಬಗ್ಗೆ ಎಲ್ಲ ವಿರುದ್ಧವಾಗಿ ಮಾತಾಡುವಂತಹ ಜನಗಳು ಹುಟ್ಟುಕೊಂಡಿದ್ದಾರೆ. ಅವನ್ನೆಲ್ಲ ಮಟ್ಟ ಹಾಕೋದಕ್ಕೆ ಮತ್ತೊಬ್ಬ ಕನಕದಾಸರು, ಮತ್ತೊಬ್ಬ ಪುರಂದರದಾಸರು, ಮತ್ತೊಬ್ಬ ವಾದಿರಾಜರು ಹುಟ್ಟು ಬರಲಿ, ಮತ್ತೆ ಸನಾತನ ಧರ್ಮ ಇನ್ನೂ ಉತ್ತುಂಗಕ್ಕೆ ಏರಲಿ ಅನ್ನುವಂತಹ ಮಾತುಗಳನ್ನ ಹೇಳ್ತಾ, ಆತ್ಮೀಯ ಸ್ನೇಹಿತ ರಾಜಾರಾವ್ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ, ಮತ್ತೆ ಪುರಂದರರ ಪವಿತ್ರವಾದ ಪಾದಗಳಿಗೆ ನಮಿಸ್ತಾ, ಈಗ ಅವರು ಮಾಡಿರ್ತಕ್ಕಂಥ ನವರತ್ನ ಮಾಲಿಕೆಯನ್ನು ಅವರ ಪಾದಗಳಿಗೆ ಸಲ್ಲಿಸುತ್ತಾ ಮತ್ತೊಮ್ಮೆ ಈ ಪ್ರಸಾದ್ ಮತ್ತು ಇವ್ರ ಟೀಮ್ಗಳು ಏನಿದೆ, ನೀವು ಧೃತಿಗೆಡಬೇಕಾದ್ದಿಲ್ಲ, ಅಧೈರ್ಯರಾಗಬೇಕಾಗಿಲ್ಲ. ಎಲ್ಲ ಸಂಗೀತದ ವಿದ್ವಾಂಸರೆಲ್ಲ ನಿಮ್ಮ ಜೊತೆಲಿ ಇರ್ತಾರೆ, ಎಲ್ಲ ಕರ್ನಾಟಕದ ರಸಿಕರೆಲ್ಲ ನಿಮ್ಮ ಜೊತೆ ಇರ್ತಾರೆ. ಯಾವುದೇ ರೀತಿಯಾಗಿರ್ತಕ್ಕಂತಹ ಬೆಂಬಲ ಅಥವಾ ಪ್ರೋತ್ಸಾಹ ನಿಮಗೆ ಬೇಕಾದರೆ ನಿಶ್ಚಿಂತೆಯಿಂದ ಅಥವಾ ಯಾವ ಹೆಸಿಟೇಷನ್ ಇಲ್ಲದೆ ಬಂದು ಕೇಳಿ, ನೋ ಪ್ರಾಬ್ಲಮ್. ನಿಮ್ಮ ಮನೆಗೋಸ್ಕರ ನೀವು ಕೇಳ್ಕೊಳ್ಳಲ್ಲ, ನಮ್ಮನೆ ಕೇಳ್ಕೊಂಡ್ರೆ ನಾನು ಹೆಸಿಟೇಟ್ ಮಾಡ್ಕೊಳ್ಬೇಕು. ಸಾರ್ವಜನಿಕ ಆಗುವಂಥ ಕೆಲಸಕ್ಕೆ ಒಂದು ವಿಚಾರ ತಿಳ್ಕೊಳ್ಳಿ, ಕೊಡಿ ಅಂತ ಕೇಳ್ದೇ ಕೆಲವರು ದುಡ್ಡು ಕೊಡಲ್ಲ. ಕೊಡಿ ಅಂತ ಕೇಳಬೇಕು ಅಥವಾ ಸ್ವಲ್ಪ ಎಕ್ಸಾಜರೇಟು ಮಾಡಬೇಕು. ನಿಮ್ಮಂಥ ದಾನಿಗಳು ಯಾರೂ ಇಲ್ಲ ಅಂತ ಹೇಳಬೇಕು. ಬೇರೆ ಅವರೊಬ್ಬರೇ ಇದ್ದಾಗ ಹೇಳಬೇಕು, ಬೇರೆ ಇದ್ದಾಗ ಹೇಳ್ಬಿಡ್ಬಾರ್ದು. ಹೇಳಬೇಕಾದ ಇವೆಲ್ಲ ಒಬ್ಬ ಆರ್ಗನೈಸರ್ ಮಾಡುವಂಥ ಕೆಲಸ, ನಥಿಂಗ್ ರಾಂಗ್ ಇನ್ it. ಯಾಕೆ ಎಲ್ಲದಕ್ಕೂ ವ್ಯವಸ್ಥೆ ಮಾಡ್ಬೇಕಾದ್ರೆ ಎಲ್ಲದಕ್ಕೂ ಆರ್ಥಿಕ ಬೆಂಬಲ ಬೇಕಾಗುತ್ತೆ. ಹೀಗಾಗಿ ಮತ್ತೊಮ್ಮೆ ಎಲ್ರಿಗೂ ನನ್ನ ಹೃದಯಪೂರ್ವಕವಾದ ನಮಸ್ಕಾರವನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನು ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ. ನಮಸ್ಕಾರ. ಲಂಬೋದರ ಲಕುಮಿಕರ, ಲಂಬೋದರ ಲಕುಮಿಕರ, ಅಂಬಾಸುತ ಅಮರವೇನೋ ಲಕುಮಿಕರ, ಅಂಬಾಸುತ ಅಮರವೇನೋದ ಲಂಬೋದರ ಲಕುಮಿಕರ. ಶ್ರೀ ಗಣನಾಥ ಸಿಂಧೂರಾವರ್ಣ ಕರುಣ ಸಾಗರ ಕರಿವದನ ಲಂಬೋದರ ಲಕುಮಿಕರ. ಸಿದ್ಧಚಾರಣ ಗಣ ಸೇವಿತ ಸಿದ್ಧಿ ವಿನಾಯಕ ತೇ ನಮೋ ನಮೋ ಲಂಬೋದರ ಲಕುಮಿಕರ. ಸಕಲ ವಿದ್ಯಾ ಆದಿ ಪೂಜಿತ ಸರ್ವೋತ್ತಮ ತೇ ನಮೋ ನಮೋ ಲಂಬೋದರ ಲಕುಮಿಕರ. ಸಂಗ ಗೌರ ಗೌರಿ ಮಂದಿರಾಯ ಮಾನಮಕೂಟ ಮಂದಾರ ಕುಸುಮಾಕರ ಮಕರಂದಂ ವಾಸಿತೋರೆ. ಹೇಮಕೂಟ ವಿರೂಪಾಕ್ಷ ಕರುಣಾಕರ ಮಂದಾರ ಕುಸುಮಾಕರ ಮಕರಂದಂ ವಾಸಿತು ಮೇ. ಚಂದಮಾಮ ಮಂದಾಕಿನಿ ಮಂದಿರಾಯ ಮಾನಮಕೂಟ ಮಂದಾರ ಕುಸುಮಾಕರ ಮಕರಂದಂ ವಾಸಿತು ಮೇ. ಕೆರೆಯ ನೀರನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿ ಹರಿಯ ಕರುಣದೊಳಾದ ಭಾಗ್ಯವ ಹರಿ ಸಮರ್ಪಣೆ ಮಾಡಿ ಬದುಕಿರೋ ಶ್ರೀ ಪುರಂದರ ವಿಠಲರಾಯನ ಚರಣ ಕಮಲ ನಂಬಿ ಬದುಕಿರೋ ಹರಿಯ ಕರುಣದೊಳಾದ ಭಾಗ್ಯ ಹರಿ ಸಮರ್ಪಣೆ ಮಾಡಿ ಬದುಕಿರೋ. ಪದುಮನಾಭ ಪರಮ ಪುರುಷ ಪರಂಜ್ಯೋತಿ ಸ್ವರೂಪ ವಿದುರವಂದ್ಯ ವಿಮಲ ಚರಿತ ವಿಗಂಗಾ ರೋಹಣ ಉದಧಿ ನಿವಾಸ ಉರಗ ಶಯನ ಉನ್ನತೋನ್ನತ ಮಹಿಮಾ ಯದುಕುಲೋತ್ತಮ ಯಜ್ಞ ರಕ್ಷಕ ಆಜ್ಞ ಶಿಕ್ಷಕ ರಾಮನಾಮ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.